Pratidina Devara Vakya.
ವಿಮೋಚನಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ. ತರುವಾಯ ಫರೋಹನು ತನ್ನ ಜನರಿಗೆಲ್ಲ ಇಬ್ರಿಯ ಗಂಡು ಕೂಸುಗಳನ್ನೆಲ್ಲ ನೈಲ್ ನದಿಯಲ್ಲಿ ಹಾಕಬೇಕು, ಹೆಣ್ಣು ಕೂಸುಗಳನ್ನೆಲ್ಲ ಉಳಿಸಬೇಕು ಎಂಬ ಆಜ್ಞೆ ಮಾಡಿದನು. ಈ ವಾಕ್ಯದಲ್ಲಿ ಇಸ್ರಾಯೇಲ್ಯರ ಸಂಖ್ಯೆಯು ಐಗುಪ್ತ ದೇಶದಲ್ಲಿ ಹೆಚ್ಚುತ್ತಾ ಬಂದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಸೇಫನ ಕಾಲದಲ್ಲಿ ಐಗುಪ್ತ ದೇಶದಲ್ಲಿ ವಾಸಿಸುವುದಕ್ಕಾಗಿ ಬಂದಂಥ ಯಾಕೋಬನು ಹಾಗೆ ಅವನ ಮನೆಯವರು ಬಹಳವಾಗಿ ವೃದ್ಧಿಯಾಗುತ್ತಾ ಅವರ ಸಂಖ್ಯೆ ಹೆಚ್ಚುತ್ತಲೇ ಬಂತು. ಹೀಗೆ ಅವರು ಅಭಿವೃದ್ಧಿ ಹೊಂದುತ್ತಿರುವಾಗ ಯೋಸೇಫನನ್ನು ಅರಿಯದೇ ಇದ್ದಂಥ ಒಬ್ಬನು ಫರೋಹನಾಗಿ ಐಗುಪ್ತ ದೇಶದ ರಾಜನಾದಾಗ ಅವನು ಇಸ್ರಾಯೇಲ್ಯರನ್ನು ನೋಡಿ, ಅವರ ಸಂಖ್ಯೆಯನ್ನು ನೋಡಿ, ಅವರ ಬಲವನ್ನು ನೋಡಿ ಭಯಗೊಂಡು, ಒಂದು ವೇಳೆ ನಮಗೆ ಯುದ್ಧವು ಪ್ರಾಪ್ತವಾದರೆ ಇವರು ನಮ್ಮ ಶತ್ರುಗಳ ಸಂಗಡ ಸೇರಿಕೊಂಡು ನಮಗೆ ನಾಶನವನ್ನು ಉಂಟು ಮಾಡಬಹುದು ಎಂಬುದಾಗಿ ಆಲೋಚಿಸಿ ಅವರ ಮೇಲೆ ಹೊಟ್ಟೆ ಕಿಚ್ಚುಗೊಂಡು ಮೊದಲನೆಯದಾಗಿ ಅವರ ಮಕ್ಕಳುಗಳನ್ನೆಲ್ಲ ಸಾಯಿಸುವಂತೆ ಸೂಲಗಿತ್ತಿಯರಿಗೆ ಅಪ್ಪಣೆಯನ್ನ ಕೊಟ್ಟನು. ಆದರೆ ಸೂಲಗಿತ್ತಿಯರು ದೇವರಿಗೆ ಭಯಪಟ್ಟು ಆ ಕಾರ್ಯವನ್ನ ಮಾಡಲಿಲ್ಲ. ಆದ್ದರಿಂದ ಫರೋಹನು ಈಗ ಇಬ್ರಿಯರ ಗಂಡು ಕೂಸುಗಳನ್ನೆಲ್ಲ ನೈಲ್ ನದಿಯಲ್ಲಿ ಹಾಕಬೇಕು, ಹೆಣ್ಣು ಕೂಸುಗಳನ್ನು ಮಾತ್ರ ಉಳಿಸಬೇಕು ಎಂಬುದಾಗಿ ಆಜ್ಞೆಯನ್ನ ಹೊರಡಿಸುತ್ತಾ ಇದ್ದಾನೆ. ಈ ಆಜ್ಞೆ ಹೊರಟಂತ ಕಾಲದಲ್ಲಿಯೇ ಮೋಶೆಯು ಹುಟ್ಟಿದ್ದು. ಆದರೆ ಮೋಶೆಯ ವಿಷಯವಾಗಿ ದೇವರ ಯೋಜನೆ ಇದ್ದಂತ ನಿಮಿತ್ತವಾಗಿ, ಅವನ ಕುರಿತಾಗಿ ದೇವರೊಂದು ದೊಡ್ಡ ಉದ್ದೇಶವನ್ನಿಟ್ಟಿದ್ದರ ನಿಮಿತ್ತವಾಗಿ ಫರೋಹನ ಆಜ್ಞೆ ಇದ್ದರೂ ಕೂಡ ದೇವರದರಿಂದ ತಪ್ಪಿಸಿ ಫರೋಹನ ಮುಂದೆಯೇ ಅವನು ಬೆಳೆದು ಬರುವಂತೆ, ಸಕಲ ಸಾಮರ್ಥ್ಯದಲ್ಲಿ ವೃದ್ಧಿಯಾಗುವಂತೆ ಕಾರ್ಯಗಳನ್ನು ನೆರವೇರಿಸಿದರು. ಅಂದರೆ ದೇವರೊಬ್ಬರ ಜೀವಿತದಲ್ಲಿ ಉದ್ದೇಶವನ್ನ ಇಟ್ಟಿರುವಾಗ ಆ ಉದ್ದೇಶಕ್ಕೆ ವಿರೋಧವಾಗಿ ಎಂತಹ ಯೋಜನೆಗಳು, ಎಂತಹ ನಿಯಮಗಳು, ಆಜ್ಞೆಗಳು ಹೊರಟರೂ ಕೂಡ ದೇವರದರಿಂದ ತಪ್ಪಿಸಿ ಅಂತಹ ಕಾರ್ಯಗಳನ್ನ ಮಾಡಿದವರ ಮುಂದೆಯೇ ಅವರನ್ನ ಬೆಳೆಸಿ ಅಭಿವೃದ್ಧಿಪಡಿಸಿ ಪುಷ್ಟೀಕರಿಸಿ ತನ್ನ ಯೋಜನೆಯನ್ನ ನೆರವೇರಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ, ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲಿ, ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ, ನಿಮ್ಮ ಯಾವುದೋ ಒಂದು ವಿಷಯದಲ್ಲಿ ನಿಮ್ಮನ್ನು ನಾಶ ಮಾಡುವಂತೆ, ಇಲ್ಲದೆ ಮಾಡುವಂತೆ ಯಾವುದೋ ಒಬ್ಬ ಅಧಿಕಾರಿ, ಯಾವುದೋ ಒಬ್ಬ ದೊಡ್ಡ ವ್ಯಕ್ತಿ ಕೆಲವೊಂದು ನಿಯಮಗಳನ್ನು ಇಟ್ಟುಕೊಂಡು, ಇಲ್ಲ ಕೆಲವೊಂದು ಕಾರ್ಯಗಳನ್ನಿಟ್ಟುಕೊಂಡು ನಿಮಗೆ ವಿರೋಧವಾಗಿ ಬರುತ್ತಾ ಇರುವುದಾದರೆ ದೇವರವುಗಳಿಂದ ನಿಮ್ಮನ್ನ ತಪ್ಪಿಸಿ ಅವರ ಮುಂದೆ ನಿಮ್ಮ ಜೀವಿತವು ಆಶೀರ್ವಾದವಾಗಿಯೂ ಸಂಪೂರ್ಣತೆಯಲ್ಲಿ ಕಂಗೊಳಿಸುವಂತೆಯೂ ಕರ್ತನು ಮಾರ್ಪಡಿಸಲಿದ್ದಾನೆ. ಆದ್ದರಿಂದ ವಿರೋಧವಾಗಿ ಏಳುವಂತವರ ಕುರಿತಾಗಿ, ವಿರೋಧವಾಗಿ ಕಾರ್ಯ ಮಾಡುವಂತವರ ಕುರಿತಾಗಿ ಭಯಪಡಬೇಡಿ. ನಿಮ್ಮ ಸಂಗಡ ನಿಂತು ನಿಮಗೋಸ್ಕರ ಕಾರ್ಯ ಮಾಡುವಂತ ದೇವರ ಮೇಲೆ ನಂಬಿಕೆಯನ್ನ ಇಡಿ. ಆತನ ಕಾರ್ಯಗಳು ಸಕಲ ವಿರೋಧಿಯ ಕಾರ್ಯಗಳನ್ನು ನಾಶ ಮಾಡಿ ನಿಮ್ಮ ಜೀವಿತವನ್ನು ಉದ್ಧರಿಸಿ ಮಾನಿಸುವಂಥದ್ದಾಗಿದೆ. ಆದ್ದರಿಂದ ಯುಗದ ಸಮಾಪ್ತಿಯವರೆಗೂ ಪ್ರತಿ ದಿನವೂ ಕೂಡ ನಾನು ನಿಮ್ಮ ಸಂಗಡ ಇರುತ್ತೇನೆಂದು ವಾಗ್ದಾನ ಮಾಡಿದಂಥ ಕರ್ತನ ಮೇಲೆ ನಂಬಿಕೆಯನ್ನು ಇಟ್ಟು ಲೋಕದಲ್ಲಿರುವವನಿಗಿಂತ ನನ್ನಲ್ಲಿರುವ ಆತನು ಹೆಚ್ಚಿನವನು ಎಂಬಂತ ದೃಢತೆಯಿಂದ, ನಂಬಿಕೆಯಿಂದ, ಸ್ಥಿರತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಫರೋಹನು ಆಜ್ಞೆಯನ್ನ ಹೊರಡಿಸಿದಾಗಿಯೂ ಕೂಡ ಅದರ ಮಧ್ಯದಲ್ಲಿ ಮೋಶೆಯ ವಿಷಯವಾಗಿ ನೀನು ಉದ್ದೇಶವನ್ನ ಇಟ್ಟು ಅದಕ್ಕನುಗುಣವಾದಂಥ ಕಾರ್ಯಗಳನ್ನ ಮಾಡುವವನಾಗಿ ಕೊಲ್ಲಬೇಕೆಂಬ ಆಜ್ಞೆಯನ್ನ ಹೊರಡಿಸಿದಂಥ ಫರೋಹನ ಮುಂದೆಯೇ ಮೋಶೆ ಬೆಳೆದು ಬರುವಂತೆ, ಪುಷ್ಟಿಯನ್ನು ಹೊಂದುವಂತೆ, ಸಾಮರ್ಥ್ಯವುಳ್ಳವನಾಗಿಯೂ ಅಧಿಕಾರವುಳ್ಳವನಾಗಿಯೂ ಬದಲಾಗುವಂತೆ ಕಾರ್ಯಗಳನ್ನು ಮಾಡಿದ ದೇವರೇ, ಈ ದಿವಸಗಳಲ್ಲಿ ಕರ್ತನಿನ ಮಕ್ಕಳಿಗೆ ವಿರೋಧವಾಗಿ ಯಾರ್ಯಾರು ಯಾವ ಯಾವ ಕಾರ್ಯಗಳನ್ನು ಮಾಡಿದರೂ ಕೂಡ ಅಂಥವರ ಕಾರ್ಯಗಳು ಲಯವಾಗಿ ಹೋಗಲೆಂಬುದಾಗಿ, ಅಂಥವರ ಮುಂದೆ ಅಪ್ಪ ನಿನ್ನ ಮಕ್ಕಳನ್ನು ಮಾನಿಸಿ ಘನಪಡಿಸಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯಾರ್ಯಾರು ವಿರೋಧಿಸಿದರೋ, ಯಾರ್ಯಾರು ನಿಂದಿಸಿದರೋ, ಅವಮಾನಪಡಿಸಿದರೋ ಅಂಥವರ ಲೆಕ್ಕವನ್ನು ಅಪ್ಪ ಜೀವಿತಗಳನ್ನ ತೀರಿಸುವಂತ ದೇವರು, ಅಂಥವರ ಮುಂದೆಯೇ ನಿನ್ನ ಮಕ್ಕಳನ್ನು ಆಶೀರ್ವದಿಸಿ ಘನಪಡಿಸುವಂತ ಕರ್ತಾದಿ ಕರ್ತ ನೀನಾಗಿರುವುದಕ್ಕಾಗಿ ಸ್ತೋತ್ರಗಳು ಕರ್ತನೆ. ನಿನಗೆ ಸಲ್ಲತಕ್ಕಂಥ ಗೌರವವನ್ನ ನೀನು ಬೇರೆ ಯಾರಿಗೂ ಕೂಡ ಬಿಟ್ಟು ಕೊಡದೇ ಇರುವಂತ ದೇವರಾಗಿ ಜೀವಿತಗಳನ್ನು ಆಶೀರ್ವದಿಸು, ಘನಪಡಿಸು, ಎಲ್ಲ ಕಾರ್ಯಗಳಲ್ಲೂ ಅಭಿವೃದ್ಧಿಯನ್ನು ಉಂಟು ಮಾಡು. ಕೆಲಸದಲ್ಲಿ, ವ್ಯಾಪಾರದಲ್ಲಿ ಕೈ ಹಾಕುವಂತ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಪರಿಪೂರ್ಣತೆ ಉಂಟಾಗಲಿ, ಆಶೀರ್ವಾದ ಉಂಟಾಗಲಿ, ಸಕಲ ಸಮೃದ್ಧಿ ಉಂಟಾಗಲಿ. ಆರೋಗ್ಯವನ್ನು ಅನುಗ್ರಹಿಸು ಕರ್ತನೆ, ದೀರ್ಘಾಯುಸ್ಸನ್ನು ಕೊಟ್ಟು ತೃಪ್ತಿಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.